Hi friends, welcome to Nimma Brothers YouTube channel. ನಾವು ಇವತ್ತು ಪ್ರಯಾಗ್ರಾಜ್ಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ನಾವು ಇವಾಗ ಮಧುಗಿರಿ ಟು ಪ್ರಯಾಗ್ರಾಜ್ ನಮ್ಮ ಪಯಣ. ಸೊ ನಾವು ಮಧುಗಿರಿಲಿ ವಿಡಿಯೋ ಮಾಡೋಕ್ಕಾಗಿಲ್ಲ ಕಾರಣಾಂತರಗಳಿಂದ. ಸೊ ಅದಕ್ಕೆ ನಾನು ಇಲ್ಲಿ ವಿಡಿಯೋ ಮಾಡ್ತೇನೆ. ನಾವಿರೋದು ಇವಾಗ ಎಲ್ಲಿ ಅಂತಂದರೆ ಕರ್ನೂಲಿಂದ ಅರೌಂಡ್ ಒಂದು 10 to 15 kilometre ದೂರದಲ್ಲಿದ್ದೀವಿ. ಒಂದು ಪೆಟ್ರೋಲ್ ಬಂಕ್ ಇದೆ, ಭಾರತ್ ಪೆಟ್ರೋಲಿಯಂ ಅಂತ. ಅಲ್ಲಿ ಸೆಲ್ಫ್ ಕುಕ್ಕಿಂಗ್ ಆಪ್ಷನ್ ಇದೆ. ಇಲ್ಲಿ ಒಂದು ನೋಡ್ತಾ ಇರ್ಬೋದು ಹಿಂದಗಡೆ, ಅಲ್ಲೇನು ನೋಡ್ತೀರಾ ಅದು ಸೆಲ್ಫ್ ಕುಕ್ಕಿಂಗ್ ಅಂತದೇಳಿ ಮಾಡಿದ್ದಾರೆ. ಅದಕ್ಕೋಸ್ಕರ ಇಲ್ಲೇ ಸ್ಟಾಪ್ ಮಾಡಿ, ನಮ್ಗೆ ಗೊತ್ತಿರಲಿಲ್ಲ, ಬಂದು ನಿಲ್ಸಿದ ತಕ್ಷಣ ಗೊತ್ತಾಯ್ತಿದೆ ಅಂತಂದೇಳಿ. ಅದಕ್ಕೆ ನೋಡೋಣ ಎಷ್ಟು ಗಂಟೆಗೆ ಹೋಗ್ತೀವಿ, ಎಷ್ಟೊತ್ತಿಗೆ ಹೋಗ್ತೀವಿ, ಎಷ್ಟು ಗಂಟೆ ಹಿಡಿಯುತ್ತೆ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಟೋಲ್ ಆಗುತ್ತೆ, ಎಷ್ಟು ಅಮೌಂಟ್ ಆಗುತ್ತೆ ಪೆಟ್ರೋಲ್ಗೆ ಅಂತಂದೇಳಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ತಪ್ಪದೆ ಫುಲ್ಲು ನೋಡಿ, ಮತ್ತೆ ಮತ್ತೆ ಅಪ್ಡೇಟ್ಸ್ ಕೊಡ್ತಾನೆ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you. ಅಷ್ಟರಲ್ಲಿ ಕತ್ಲಾಗೋಯ್ತು. ಸೊ ಇವಾಗ ಊಟ ಸ್ಟಾರ್ಟ್ ಆಗಿದೆ ನೋಡಿ. ಇದೇ ಒಂದು ಆವಾಗಲೇ ಹೇಳಿದ್ನಲ್ಲ, ಇದೆಲ್ಲ ಕುಕ್ಕಿಂಗ್ ಮಾಡಿದ್ದಾಗಿದೆ. ರೈಸ್ ಮಾಡಿಬಿಟ್ಟು ಗೊಜ್ಜು ತೊಗೊಂಬಂದಿದ್ವಿ. ಸೊ ಗೊಜ್ಜನ್ನ ರೆಡಿ ಮಾಡಿ ಊಟ ಸ್ಟಾರ್ಟ್ ಮಾಡಿದ್ದೀವಿ.
ಇವತ್ತು ನಾವು kumbha nagari ಪ್ರಯಾಗ್ರಾಜ್ನ 14ನೇ ಸೆಕ್ಟರ್ಗೆ ಈಗ ನೋಡಿ ನಾವೆಲ್ಲರೂ ಬಂದಿದ್ದೀವಿ ಫ್ರೆಂಡ್ಸು. ಟೋಟಲ್ಲು 7 ಜನ ನೋಡಿ.
ರಶ್ ನೋಡಿದ್ರೆ ಪರವಾಗಿಲ್ಲ, ಬಟ್ ಯಾಕಂತಂದರೆ ಬೇಜಾನ್ ಜನ ಹೇಳ್ತಾ ಇದ್ರು ರಶ್ ತುಂಬ ಇದೆ, ಆ ಕಿಲೋಮೀಟರ್ ಗಟ್ಟಲೆ ಕ್ಯೂ ಪಾರ್ಕಿಂಗು ಅದು ಇದು ಮಾಡೋಕ್ಕೆ ಟ್ರಾಫಿಕ್ ಇರುತ್ತೆ ಅಂತ. ಬಟ್ ಟ್ರಾಫಿಕ್ ಏನು ಇರಲಿಲ್ಲ ನಮಗೆ. ನೋಡೋಣ ಮುಂದಕ್ಕೆ ನಡ್ಕೊಂಡು ಹೋಗ್ಬೇಕು ಇಲ್ಲ ಆಟೋದಲ್ಲಿ ಹೋಗ್ಬೇಕು. 13 ಕಿಲೋಮೀಟ್ರ್ ಸಂಗಮ್ಗೆ ಹೋಗೋಣ ಬನ್ನಿ, ನಮ್ಮ ಜೊತೆ ನೀವು ಬನ್ನಿ. ನೋಡಿ ಇಲ್ಲಿಂದ ಆಟೋಗಳು ತುಂಬ ಸಿಗೋದು ತುಂಬಾ ಕಷ್ಟ. ಬಟ್ ಆದರೆ ನಮಗೆ ಇದೊಂದು ಚಿಕ್ಕ ಗಾಡಿ ಸಿಕ್ಕಿದೆ, ಎಲೆಕ್ಟ್ರಿಕ್ ವೆಹಿಕಲ್ಲು. ಇದರಲ್ಲಿ ಪರ್ ಪರ್ಸನ್ನು 100 ರುಪೀಸ್ ಕೊಡ್ರಿ, ಕರ್ಕೊಂಡು ಹೋಗಿ ಬಿಡ್ತೀನಿ ಸಂಗಮ್ಗೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಎಷ್ಟು ದೂರ ಗಂಟ ಬಿಡ್ತಾರೆ ಅಂತ. 7 ಕಿಲೋಮೀಟ್ರು ಅಂತ ಇದ್ದರು, ಬಟ್ ಆದರೆ ಇರೋದು 10 ಕಿಲೋಮೀಟ್ರು. ಎಲ್ಲಿ ಗಂಟ ಬಿಡ್ತಾರೋ ಬಿಟ್ಟರು ಒಳ್ಳೇದೇ, ಯಾಕಂದರೆ ನಡೆಯೋದು ತಪ್ಪಲ್ಲ, ಅದೇ ಒಂದು ಖುಷಿ. ಬನ್ನಿ ಹೋಗೋಣ. ನೋಡಿ ಇಲ್ಲೇ ಎಲ್ಲ ಬಸ್ಗಳದ್ದು ಒಂದು ಪಾರ್ಕಿಂಗ್, ಇಲ್ಲಿ ಕಾರ್ಗಳು ಬಂದು ನಾವು ಎತ್ಕೊಂಡು ಹೋಗಲ್ಲ ಅಲ್ಲಿಂದ ಕಾರ್ಗಳದ್ದು. ಸೊ ಇಲ್ಲಿಂದ ಇವರು ಇಳಿದ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ಅಲ್ಲಿಂದವರು ಅಲ್ಲಿಂದ ಅಲ್ಲಿ ನಡ್ಕೊಂಡು ಹೋಗ್ಬೇಕು. ಆಟೋ ಸಿಕ್ಕಿರೆ ಒಂಥರ ಅದೃಷ್ಟ ಅಂತ ಹೇಳ್ಬೋದು. 10-12 ಕಿಲೋಮೀಟ್ರ್ ನಡೆಯೋದು ತಪ್ಪುತ್ತೆ ನೋಡಿ. ನೋಡಿ ಸಂಗಮ್ ಘಾಟ್ವರೆಗೂ ನಮಗೆ ಬಿಟ್ಟ. ಇಲ್ಲಿಂದ ನಮ್ಮ ವಾಕ್ ಸ್ಟಾರ್ಟ್ ಆಗಿದೆ. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ವಾಕ್ ಮಾಡ್ಬೇಕಂತೆ. ಬನ್ನಿ ವಾಕ್ ಮಾಡ್ಕೊಂಡು ಹೋಗೋಣ ಪಟಾಪಟ್. ಓ ಸಬ್ಮರೀನ್ ಅಲ್ಲ ಇದು, ಟೆಂಪ್ರರಿ ಬ್ರಿಡ್ಜು. ಇದೆಲ್ಲ ಟೆಂಪ್ರರಿ ಬ್ರಿಡ್ಜ್ ಫ್ರೆಂಡ್ಸ್. ನೋಡಿ ನಾವು ಇವಾಗ ನೋಡಿ ಫ್ರೆಂಡ್ಸ್ ಎಂಥ ಒಂದು ಐಡಿಯಾ ಮಾಡಿದ್ದಾರೆ ಅಂದರೆ, ಅವ್ರ ಟೀಮ್ ಅವ್ರಿಗೆ ಹಗ್ಗ ಮಾಡ್ಬಿಟ್ಟವ್ರೆ. ಹಗ್ಗ ತಗೊಂಡು ಅವ್ರು ಬಂದಿರೋ ಟೀಮು ಅವ್ರು ಸೇಫಾಗಿರಬೇಕು, ಯಾರು ಆಚೆ ಹೋಗಬಾರ್ದು, ಹಂಗೆ ಮಾಡ್ಕೊಂಡಿದ್ದಾರೆ. ಬಟ್ ಈ ಒಂದು ರಶ್ಶಲ್ಲಿ ಇದೆಲ್ಲ ಸಾಧ್ಯನಾ ಅದು ಗೊತ್ತಿಲ್ಲ. ನಾವು ಕಲ್ಪವೃಕ್ಷ ದ್ವಾರದಿಂದ ಎಂಟ್ರ್ ಆಗ್ತಾಯಿದ್ದೀವಿ ಕುಂಭಮೇಳಗೆ. ಪರವಾಗಿಲ್ಲ, ಇಲ್ಗಂಟ ನಮಗೇನು ಅಷ್ಟು ರಶ್ ಅನಿಸ್ಲಿಲ್ಲ. ಮತ್ತು ಇವಾಗ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ರಶ್ ಹೆಂಗಿರತ್ತೆ ಅಂತಂದೇಳಿ. ಯಾಕಂದ್ರೆ ಜನ ನೋಡಿದ್ರೆ ಭಾರಿ ಜನ ಇದ್ದಾರೆ. ನೋಡೋಣ.
ನೋಡಿ, ಅದೇನೋ ಹಿಂದಿ ಓದಕ್ಕೆ ಬರಲ್ಲ ಅಷ್ಟು ಬೇಗ, ಸುಮ್ಮನೆ ಪಯ ಪಯ ಅಂತೀನಿ. ನೋಡಿ ನೋಡಿ ಎಷ್ಟು ಜನ ನೋಡ್ರಿ. ನೋಡಿ ರಿಯಲ್ ಕ್ರೌಡ್ ಅಲ್ಲ, ಒಳ್ಳೆ ಜನಗಳು, ಒಳ್ಳೆ ನೊಣಗಳಿದ್ದಂಗೆ ಅವ್ರು ನೋಡಿ.
ನೋಡಿ, ನಮ್ಮ ಟ್ರಿಪ್ಪಿಗೆ ಆದಂತಹ ಒಂದು ಪೆಟ್ರೋಲ್ ಖರ್ಚು ಎಷ್ಟು ಅಂತಂದರೆ ಕರ್ನಾಟಕದಿಂದ ಈ ಪ್ರಯಾಗ್ರಾಜ್ಗೆ 17,562 ರೂಪಾಯಿ ಪೆಟ್ರೋಲ್ ಖರ್ಚು ತಗೊಂಡಿದೆ. ಮತ್ತು ಫಾಸ್ಟ್ಯಾಗ್ ಬಂದ್ಬಿಟ್ಟು 3,350 ರೂಪಾಯಿ ಆಗಿದೆ ನಮಗೆ ಒಂದು ಸೈಡ್ಗೆ. ನೋಡಿ, triveni sangama ಕ್ಲೋಸ್ ಆಗಿದ್ದರಿಂದ ಸೊ ಅದಕ್ಕೋಸ್ಕರ sangam ghat ಹತ್ರ ಬಂದಿದ್ದೀವಿ. ಇಲ್ಲಿ ನಾವು ಸ್ನಾನ ಮಾಡಬೇಕಾಗತ್ತೆ.
ನಾವು ನೀರಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀವಿ, ಯಾಕಂತಂದರೆ ಅಲ್ಲಿ ಕ್ಲೋಸ್ ಆಗಿರೋದ್ರಿಂದ ಸಂಗಮ, triveni sangama ಇಲ್ಲಿ ಸ್ನಾನ ಮಾಡಬೇಕು ಅಂದರು ಅದಕ್ಕೋಸ್ಕರ ಇಲ್ಲಿ ಬಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ ನೀರಲ್ಲಿ. ಎಲ್ಲರೂ ಗಂಗಾ ಸ್ನಾನ ಮಾಡ್ಬಿಟ್ಟಿದ್ದಾರೆ.
ನೋಡಿ, ಎಲ್ಲ ಬೆಕ್ಕೆ ಬಾಬಾಗಳು.
ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಆಗೋಯ್ತು, ಮುಳುಗಿ ಎದ್ದಾಯ್ತು. ಇವಾಗ ಎಲ್ಲ ರಿಟರ್ನ್ ಹೋಗ್ತಾ ಇದ್ದೀವಿ. ನಮ್ಮ ಫಸ್ಟ್ ತಿಂಡಿ ತಿನ್ನಕ್ಕೆ ಹೋಗ್ತಾ ಇದೀವಿ ಈಗ.
ನಿನ್ ಡ್ರಾಯರ್ ಎಲ್ಲ ಕಾಣಿಸ್ತತ್ತು.
ನೋಡಿ ಗಂಗಾ ಸ್ನಾನ ಏನದು, triveni sangama ನೀರು, ಹೆಲಿಕಾಪ್ಟರ್ ನೋಡಿ.
ಇಲ್ಲಿಗೆ ಈ ನಮ್ಮ ಕರ್ನಾಟಕ ಟು ಪ್ರಯಾಗ್ರಾಜ್ ಟ್ರಿಪ್ ಅಲ್ಲಿಂದ ಬಂದಿದ್ದು ಮತ್ತು ಇಲ್ಲಿ ಸ್ನಾನ ಮಾಡಿದ್ದು ಈ ವಿಡಿಯೋದಲ್ಲಿದೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಈ ಪ್ರಯಾಗ್ರಾಜಲ್ಲಿ ಸುತ್ತಾಡಿದ್ದು ಮತ್ತು ಇಲ್ಲಿರೋ ಟೆಂಪಲ್ಲು, bade hanuman temple ಎಲ್ಲ ನೋಡಿದ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ. ಆ ವಿಡಿಯೋ ನೋಡಲು ಮೇಲೆ ಕಾಣ್ತಿರೋ I button click ಮಾಡಿ ಆ ವಿಡಿಯೋ ನೋಡಿ. ಇಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮುಂದಿನ ಎಲ್ಲ ವೀಡಿಯೋಸ್ ನಿಮಗೆ ತಟ್ಟನೆ ಮೆಸೇಜ್ ಬರುತ್ತೆ.